Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ Subscribe ಮಾಡ್ಕೋದೆಲ್ಲ ವಿಡಿಯೋ ನೋಡ್ತೀರಾ, ಪ್ಲೀಸ್ ಎಲ್ಲರೂ ಬೇಗ ಬೇಗ ನನ್ನ ಯೂಟ್ಯೂಬ್ ಚಾನಲ್ಗೆ Subscribe ಮಾಡ್ಕೊಂಡು ಹಾಗೆ support ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಬೇಗ ಎದ್ದು ನಮ್ಮ ಪಾಪಗೆ ಅಕ್ಷರಾಭ್ಯಾಸ ಮಾಡಿಸ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಾಪು, ನಾನು, ನಮ್ಮ ರಾಕಿ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ವಿ. ಹಾಗೆ ನಮ್ಮ ರಾಕಿ ಬೇರೆ ಬೆಳಗ್ಗೆ ಸಡನ್ನಾಗಿ ಹೇಳಿದ್ನಲ್ವ, ಅವನು ಅಜ್ಜಂಪುರದಿಂದ ಬಂದು ಅವನು ಸ್ನಾನ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಅಷ್ಟೊತ್ತಿಗೆ ನಾವು ನಮ್ಮ ರಾಕಿ ಪೂಜೆ ಮಾಡೋಷ್ಟೊತ್ತಿಗೆ ಮಂಗಳಾರತಿಗೆಲ್ಲ ಏನೇನು ಬೇಕು, ಬಾಳೆಹಣ್ಣು, ಹೂವು ಇದೆ, ಊದ್ಗಡ್ಡಿ ಪ್ರತಿಯೊಂದು ಇದನ್ನೆಲ್ಲ ಜೋಡಿಸ್ಕೊಂಡು ತೊಗೊಳ್ತಾ ಇದ್ವಿ. ಹಾಗೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಅಕ್ಕಿ ಬೇಕು ಮೇಯ್ನು, ಅದನ್ನೆಲ್ಲ ತೊಗೊಳ್ತಾ ಇದ್ವಿ. ನಮ್ಮ ರಾಖಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲಿ
ಹಾಗೆ ಫ್ರೆಂಡ್ಸ್, ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸೀದಾ ವಿರಾಟ್ ಗಣಪತಿ ಹತ್ರ ಬಂದ್ವಿ. ನೋಡಿ ಫ್ರೆಂಡ್ಸ್, ನೈಟ್ ಹೊತ್ತು ಫಂಕ್ಷನ್ಸು ಇದೆಲ್ಲ ನಡೀತಾ ಇರುತ್ತೆ. ಈ ವರ್ಷ ಅಂತೂ ಯಾವ ಫಂಕ್ಷನಿಗೂ ಬರೋಕ್ಕಾಗಿಲ್ಲ, ಏಕೆಂದರೆ ನಮ್ಮ ಅಕ್ಕ ಪ್ರೆಗ್ನೆಂಟ್ ಇರೋದ್ರಿಂದ. ಹಾಗೆ ನಮ್ಮ ಪಾಪು ಬೇರೆ ಕರ್ಕೊಂಡು ನೈಟು ಅವನು ನಿದ್ದೆ ಮಾಡೋ ಟೈಮು, ಆ ಟೈಮಲ್ಲಿ ನಾನು ಬಂದು ಫಂಕ್ಷನ್ ಇದೆಲ್ಲ ನೋಡೋಕ್ಕಾಗಲ್ಲ. ನಮ್ಮ ರಾಖಿ ಏನಾದರೂ ಇಲ್ಲೇ ಹೊಸದುರ್ಗದಲ್ಲಿ ಇದ್ದರೆ ಕರ್ಕೊಂಡು ಬರೋನು. ನಮ್ಮ ರಾಖಿ ಬೇರೆ ಹೊರಗಡೆ ಕೆಲ್ಸಕ್ಕೆ ಹೋಗಿರೋದ್ರಿಂದ ನಾನು ಬರೋದಕ್ಕೇನಾಗಿಲ್ಲ, ಯಾವ ಫಂಕ್ಷನಿಗೂ ಸಹ ಬಂದಿಲ್ಲ. ಹಾಗೆ ಫ್ರೆಂಡ್ಸ್, ಇನ್ನೂ ಬೆಳಗಿನ ಪೂಜೆ ಏನೂ ಆಗಿರಲಿಲ್ಲ. ಅದೇ ಟೈಮಿಗೆ ನಾವು ಬಂದ್ವಿ. ಇನ್ನೂ ಒಂದೂವರೆ ಗಂಟೆ ಟೈಮ್ ಇತ್ತು. ಅಷ್ಟೊತ್ತಿಗೆ ಎಲ್ಲ ಹೂವಿನಾರ ಎಲ್ಲ ದೇವ ಗಣಪತಿಗೆಲ್ಲ ಚೇಂಜ್ ಮಾಡ್ತಾಯಿದ್ರು. ಅಷ್ಟು ಅಷ್ಟೊತ್ತನಕ ನಾವೇನು ಮಾಡೋದು ಅಂತ ಬಿಟ್ಟು ಎಲ್ಲ ಪ್ಲೇಟಿಗೆಲ್ಲ ಜೋಡಿಸ್ಕೊಳ್ತಾ ಇದ್ವಿ. ಎಲೆ ಅಡಿಕೆ, ಬಾಳೆಹಣ್ಣು, ಸ್ವೀಟು ಇದನ್ನೆಲ್ಲ ಪ್ಲೇಟಲ್ಲಿ ಇಕ್ಕಿ ಎಲ್ಲ ಜೋಡಿಸ್ತಾ ಇದ್ವಿ. ಅಷ್ಟೊತ್ತಿಗೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಓಂ ಇತಿ ಸಂಕಲ್ಪ್ಯಾಂ. ಓಂ ಶ್ರೀ ಗೋವಿಂದ ಗೋವಿಂದ ಗೋವಿಂದಃ. ಆದ್ಯ ಶ್ರೀರ್ಭಗವತೋ ಮಹಾಪುರುಷಸ್ಯ ಶ್ರೀ ಮಹಾವಿಷ್ಣೋರ್ವರಾಜ್ಞೇಯ ಪ್ರವರ್ತಮಾನಸ್ಯ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೋ ಭಾದ್ರಪದಮಾಸೆ ಶುಕ್ಲಪಕ್ಷೆ ತ್ರಯೋದಶೀತಿಥಿಮ್ಯಾನಾಂ ವಾಸರಃ ವಾಸರಸ್ತು ಲಕ್ಷ್ಮೀವಾರ ಶುಕ್ರವಾರವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭರಿತೋ. ಓಂ ಭೂರ್ಭುವಃ ಸ್ವಃ ಶ್ರೀಮನ್ಮಹಾಗಣಪತಿದೇವತಮಾವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮಸ್ಕರೋಮಿ ರಕ್ಷ ರಕ್ಷೋ ಜನಾರ್ದನಾಂ. ಓಂ ಆಪೋ ಇಷ್ಟಾಂ ಯೋ ಭವಃ ಸ್ಥಾನ ಊರ್ಜೇತರಾತನಃ ಮಹೇರಣಾಯ ರಕ್ಷತೆ ಯೋ ವೈಶ್ವರಮೂರ್ತಃ ತಸ್ಯ ಬಾರ್ಯತೆ ಅನಃ ವಸತೀರಿವ ಮಾತರಃ ತಸ್ಮಾತ್ ಅರಂಗಮಾಭವೋ.
ಈಗ ಹೋದ್ರು.
ಓಂ
ಗುರುಭ್ಯೋ ನಮಃ. ಹರಿಃ ಓಂ. ದೂರಸೇ ದೂರ ದೂರ್ವಂತಂ ದೂರ್ವದಯೋ ತ್ವಾಂ ದೂರಸೇರ್ದಂ ದೂರ್ವಯಂ ವಯಂ ದೂರ್ವಾಮಶ್ವಂ ದೇವಾನಾಮಸಿ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಗಂಧ ಉತ್ತಮಃ ಆಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತಿಗುಹ್ಯತಾಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗುಹ್ಯತಾಂ. ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾಪರಂತೆ ಪೌಂಜೇ ಭವತಿ ಊರ್ಧ್ವಯುಂಜಾಃ ಊರ್ಧ್ವಮೇವಾಪರಂತೆ ಸಂಸ್ಥಾನ मध्ये ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ವಾವಃ ಜೀವನಂ ಚ ದಿಶೋ ದಿಶಃ.
ಹಾಗೆ ಫ್ರೆಂಡ್ಸ್ ಪೂಜೆ ಎಲ್ಲ ಮುಗೀತು. ಮುಗ್ದಿದ ತಕ್ಷಣ ಹಾಗೆ ಫ್ರೆಂಡ್ಸ್ ಅದಕ್ಕೆ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಪಾಪುಗೆ ಸ್ಲೇಟು ಅಕ್ಕಿ ಅದನ್ನೆಲ್ಲ ಮುಂದೆ ಇಟ್ಟು ಅದನ್ನೆಲ್ಲ ಪೂಜೆ ಮಾಡಿದರು. ಹಾಗೆ ಫ್ರೆಂಡ್ಸ್ ಪೂಜೆ ಆಗಿದ ತಕ್ಷಣ ನಮ್ಮ ಪಾಪು ಬೇರೆ ಒಂದೂವರೆ ಗಂಟೆ ಮುಂಚೆನೇ ಬಂದಿದ್ವಲ್ವ, ಅಷ್ಟೊತ್ತನಕ ಸೈಲೆಂಟಾಗಿದ್ದ. ಕರೆಕ್ಟು ಇನ್ನೇನು ಪೂಜೆ ಇವನಿಗೆ ಅಕ್ಷರಾಭ್ಯಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಆ ಟೈಮಲ್ಲಿ ಅಲ್ಲೇ ಇವನ್ನೆಲ್ಲ ತರಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಯಾಕೆಂದರೆ ತುಂಬ ಹೊತ್ತಾಯ್ತಲ್ವ ಬಂದು, ಅದಕ್ಕೋಸ್ಕರ ಮುಂಚೆ ಬಂದಿದ ತಕ್ಷಣ ಏನಾದರೂ ಅವನು ಏನಾದರೂ ಪೂಜೆ ರೀತಿಯಾಗೆಲ್ಲ ಮಾಡಿದರೆ ಆರಾಮಾಗಿರ್ತೀನಿ. ಬಂದು ಒಂದು ಒಂದೂವರೆ ಗಂಟೆ ಆಯಿತು ಅಂದರೆ ಅಲ್ಲೇ ತರಲೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಬಿಟ್ಟು ಅದು ಬೇರೆ ದೇವ್ರದ್ದು ಗಣಪತಿದ ಹಾಡೆಲ್ಲ ಹಾಕಿದ್ರಲ್ವ, ಹಗ್ಲೆಲ್ಲ ಹೋಗ್ಬಿಟ್ಟು ಅಲ್ಲಿಗೆ ಹತ್ರಕ್ಕೆ ಹೋಗ್ತಿದ್ದ, ಅಲ್ಲಿ ಸ್ಪೀಕರ್ ಹತ್ರಕ್ಕೆ ಹೋಗ್ತಾ ಇದ್ದಾಗಲೆಲ್ಲ ಅವ್ನು ಹಿಡ್ಕೊಂಬಂದು ಹಿಡ್ಕೊಂಬಂದೆ ಸಾಕಾಗೋಯ್ತು. ಜಾಸ್ತಿ ಅವನು ಅವ್ರ ಪಪ್ಪನೇ ಜಾಸ್ತಿ ಅಯ್ಯ ಅನ್ಸೋದು. ಆಮೇಲೆ ನಮ್ಮಮ್ಮ ಇಲ್ಲಾಂದರೆ ನಮ್ಮ ಅಪ್ಪಾಜಿ ಜಾಸ್ತಿ ಅವನೇನಾದರೂ ಕಾಟ ಮಾಡಿದರೆ ಜಾಸ್ತಿ ಅವ್ರನ್ನೇ ಕರ್ಕೊಂಡು ಹೋಗೋದು. ಯಾಕೆಂದರೆ ನಾನು ಎದುರಿಸ್ಕೊಂಡಿದ್ದೀನಿ ಸ್ವಲ್ಪ, ಅದಕ್ಕೆ ನಾನು ಏನಾದರೂ ಕಣ್ಣು ಬಿಟ್ಟರೆ ಸಾಕು ಸುಮ್ಮನೆ ಆಗ್ತಾನೆ. ನಾನು ಅವ್ರ ಹಾಕಿ ಹಾಗೆ ನಮ್ಮಮ್ಮ ನಮ್ಮ ಅಪ್ಪಾಜಿ ಇವ್ರು ಯಾರೂ ಸಹ ನಮ್ಮ ಪಾಪಗೆ ಎದುರಿಸ್ಕೊಂಡು ಇಟ್ಕೊಂಡಿಲ್ಲ. ಅದಕ್ಕೋಸ್ಕರ ಅವ್ರನ್ನ ಸಖತ್ತು ಆಟ ಆಡಿಸ್ತಾನೆ. ನಾನು ಸ್ವಲ್ಪ ಕಣ್ಬಿಟ್ರೆ ಸಾಕು ಸೈಲೆಂಟು ಸುಮ್ಮನೆ ಆಗ್ತಾನೆ. ಹಾಗೆ ಫ್ರೆಂಡ್ಸ್ ಇವಾಗ ಅಕ್ಷರಾಭ್ಯಾಸ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ಹಾಗೆ ನಮ್ಮ ಪಾಪದ ಹೆಸರು, ನಮ್ಮ ಮನೆಗೆ ಅಪ್ಪ ಅಮ್ಮನ ಹೆಸರು, ಅವ್ರದ್ದೆಲ್ಲರದ್ದು ಹೆಸರು ಕೇಳಿ ಗೋತ್ರ ಇದೆಲ್ಲ ಗೊತ್ತಿದ್ದರೆ ಹೇಳಿ ಅಂತೆಲ್ಲ ಕೇಳ್ಬಿಟ್ಟು ಹಾಗೆ ಅದನ್ನೆಲ್ಲ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ಕೈಗೆ ಅಕ್ಷತೆ ಹಾಗೂ ಒಂದೊಂದು ಹೂವನ್ನ ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಸಿದ್ರು. ಹಾಗೆ ಫ್ರೆಂಡ್ಸ್ ನಮ್ಮ ಪಾಪಗೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಎಷ್ಟು ದಿವಸದಿಂದನೂ ಮಾಡ್ಸೋಣ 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 ಅಂದ್ಕೊಂಡೇ ಬರ್ತಾಯಿದ್ವಿ. ನೋಡಿ ವಿರಾಟ್ ಗಣಪತಿ ಹತ್ರನೇ ನಮ್ಮ ಪಾಪಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಇತ್ತು ಅನ್ಸುತ್ತೆ. ಅದಕ್ಕೋಸ್ಕರನೇ ಇಷ್ಟು ದಿವಸ ತಳ್ಕೊಂಡು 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 ಬಂದ್ವಿ. ಅಲ್ಲಿ ಮಾ ಅಲ್ಲಿ ಮಾಡ್ಸೋಣ ಇಲ್ಲಿ ಮಾಡ್ಸೋಣ, ಇನ್ನೊಂದು ದಿನ ಮಾಡ್ಸೋಣ ಇನ್ನೊಂದು ದಿನ ಮಾಡ್ಸೋಣ ಅಂದ್ಕೊಂಡೇ ಬಂದ್ವಿ. ಕೊನೆಗೂ ವಿರಾಟ್ ಗಣಪತಿ ಹತ್ರ ಅಕ್ಷರಾಭ್ಯಾಸ ಮಾಡಿದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ತುಂಬ ಕ್ಲೀನಾಗಿ ಪೂಜೆ ಮಾಡಿದರು. ಹಾಗೆ ಫ್ರೆಂಡ್ಸ್ ಮನಸ್ಸಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಪೂಜೆ ಮಾಡಿಸಿದ್ರು. ಹಾಗೆ ಫ್ರೆಂಡ್ಸು ನನಗೂ ಗೊತ್ತಿರಲಿಲ್ಲ ಈ ರೀತಿಯೆಲ್ಲ ಪೂಜೆ ಮಾಡಿಸ್ತಾರೆ ಅಂತ. ಏನೋ ಅಕ್ಷರನ ಹಾಗೆ ಅಕ್ಕಿಲಿ ಬರೆಸ್ತಾರೆ ಅನ್ನೋದೊಂದು ಗೊತ್ತಿತ್ತು ಅಷ್ಟೇ. ಈ ರೀತಿಯಾಗೆಲ್ಲ ಮಂತ್ರ ಎಲ್ಲ ಹೇಳ್ಬಿಟ್ಟು ಪಾಪಗೆ ಒಳ್ಳೇದಾಗಲಿ, ಆಯುಷ್ ಆರೋಗ್ಯ ಬಗ್ಗೆ ಕೊಡಲಿ, ಹಾಗೆ ವಿದ್ಯಾಭ್ಯಾಸ ಚೆನ್ನಾಗಿ ಅವನಿಗೆ ಹತ್ಲಿ ಅಂತ ಬಿಟ್ಟು ಎಲ್ಲ ಮಂತ್ರ ಎಲ್ಲ ಹೇಳಿ ಚೆನ್ನಾಗೆಲ್ಲ ಪೂಜೆ ಮಾಡಿಸಿದ್ರು. ಹಾಗೆ ಫ್ರೆಂಡ್ಸು ನಾವು ಇನ್ನೇನು ಮಾ ತಡಿ ನಾಳೆ ಮಾಡ್ಸೋಣ ನಾಳೆ ಮಾಡ್ಸೋಣ ಅಂತ ಇದ್ವಿ. ಇನ್ನೇನು ವಿರಾಟ್ ಗಣಪತಿನೇ ಇನ್ನೆರಡೇ ದಿನ ಇನ್ನೇನು ಬಿಡ್ತಾರೆ ಅಂತ ಗೊತ್ತಾಯ್ತಲ್ವ, ಅದಕ್ಕೋಸ್ಕರ ಸರಿ ಬನ್ನಿ ಫಸ್ಟ್ ಮಾಡಿಸ್ಕೊಂಬರೋಣ ಅಂತ ಬಿಟ್ಟು ನಮ್ಮ ರಾಖಿಗೆ ಹೇಳಿದೆ. ಬೆಳಗ್ಗೆ ಎದ್ದ ತಕ್ಷಣ ಅವನಿಗೂ ಸಡನ್ನಾಗಿ ಹೇಳಿದ್ದು ನಮ್ಮ ರಾಖಿಗೆ ಎಲ್ಲ ಒಂದು ದಿವಸ ಮುಂಚೆನೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರೋ, ನಮ್ಮ ಅಕ್ಕಂದು ಸೀಮಂತ ಬೇರೆ ಮುಗ್ದೀತಲ್ವ. ನೆಕ್ಸ್ಟ್ ದಿವಸ ಅವತ್ತು ಬೆಳಗ್ಗೆನೇ ಮತ್ತೆ ಎಲ್ಲ ರೆಡಿ ಅವತ್ತಿನೂ ಹೋಗಿದ್ದ. ಮತ್ತೆ ಬೆಳಿಗ್ಗೆ ಫೋನ್ ಮಾಡಿದ ತಕ್ಷಣ ಪಟ್ಟ ಅಂತ ಬಂದ. ಬಂದ ತಕ್ಷಣ ಇದೊಂದು ಎಲ್ಲ ಫಂಕ್ಷನ್ ಮುಗೀತು. ಹಾಗೆ ಫ್ರೆಂಡ್ಸ್, ಇದೊಂದು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಬಿಟ್ಟು ತುಂಬ ದಿವಸ ಅಂದ್ಕೊಳ್ತಾ ಅಂದ್ಕೊತಾನೆ ಇದ್ವಿ, ಇವತ್ತು ನೆರವೇರ್ತು. ಹಾಗೆ ಫ್ರೆಂಡ್ಸ್, ಖುಷಿ ಆಯಿತು ನಮ್ಮ ಪಾಪದು ಅಕ್ಷರಾಭ್ಯಾಸ ಮಾಡಿಸಿದ್ದು. ಹಾಗೆ ಫ್ರೆಂಡ್ಸ್, ಇನ್ನೊಂದು ಅವರು ಮಂತ್ರ ಎಲ್ಲ ಹೇಳೋದನ್ನೆಲ್ಲ ಚೆನ್ನಾಗಿ ವೀಡಿಯೋ ಮಾಡಿಕೊಂಡು ಹಾಕೋಣ ಅಂತ ಬಿಟ್ಟು ಐಡಿಯಾ ಮಾಡ್ಕೊಂಡಿದ್ದೆ. ಆದರೆ ಏನು ಮಾಡೋದು, ಅಲ್ಲಿ ಗಣಪತಿದು ಸಾಂಗ್ ಹಾಕಿದ್ರು. ಆಮೇಲೆ ನಾನು ಸ್ವಲ್ಪ ಹೊತ್ತಾದ್ಮೇಲೆ ಅಬ್ಸರ್ವ್ ಮಾಡಿದೆ, ಓ ನಾನು ವಾಯ್ಸ್ ಓವರ್ನೇ ಕೊಡಬೇಕು, ಯಾಕೆಂದರೆ ಸಾಂಗ್ ಬೇರೆ ಹಾಕಿದ್ದಾರೆ ಅಂತ ಗೊತ್ತಾಯ್ತಲ್ವ, ಇನ್ನೇನು ಮಾಡೋದಕ್ಕಾಗಲ್ಲ ಇವರಿಗೆ, ಅವ್ರಿಗೆ ಇನ್ನೇನು ಹೋಗಿ ಆಫ್ ಮಾಡಿ ಅಂತ ಹೇಳೋದಕ್ಕಾಗುತ್ತಾ. ಸರಿ ಆಯಿತು, ವಾಯ್ಸ್ ಓವರ್ ಕೊಟ್ರಾಯ್ತು ಅಂತ ಬಿಟ್ಟು ಸುಮ್ಮನೆ ಅದೇ. ಎಲ್ಲಾದರೂ ಅವ್ರು ಹೇಳೋ ಮಂತ್ರ ಇದನ್ನೆಲ್ಲ ಕೇಳಿದರೆ ಇನ್ನೂ ಚೆನ್ನಾಗಿ ಅನ್ಸೋದು. ಅವರು ಯಾವ ರೀತಿಯಾಗಿ ಮಂತ್ರ ಹೇಳಿದರು, ಅಕ್ಷರಾಭ್ಯಾಸ ಮಾಡಿಸ್ಬೇಕಾದ್ರೆ ಅನ್ನೋದನ್ನೆಲ್ಲ ಚೆನ್ನಾಗಿ ತಿಳ್ಕೊಬೋದಾಗಿತ್ತು. ಏನೂ ಮಾಡೋದಕ್ಕಾಗಲ್ಲ, ಇರಲಿ ಬಿಡಿ. ಹಾಗೆ ಫ್ರೆಂಡ್ಸ್, ಇವಾಗ ಅದು ಅಕ್ಕಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಈಗ ಪಾಪಗೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ತೊಗೊಂಡಿದ್ರಲ್ಲ ನಮ್ಮ ಪಾಪಗೆ ಅಕ್ಷರಾಭ್ಯಾಸ ಯಾವ ರೀತಿಯಾಗಿ ಮಾಡಿಸಿದ್ವಿ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ತುಂಬ ಜನ ಹೂವಿನಾರೆಲ್ಲ ತೊಗೊಂಬಂದು ವೆಯ್ಟ್ ಮಾಡ್ತಾಯಿದ್ರು. ಅವರು ಅರ್ಜೆಂಟ್ ಏನು ಮಾಡಲಿಲ್ಲ, ಆರಾಮಾಗಿ ನಮ್ಮ ಪಾಪಗೆ ಅಕ್ಷರಾಭ್ಯಾಸ ಎಲ್ಲ ಮಾಡಿಸಿದ್ರು. ಸಮಾಧಾನವಾಗಿ ಮಾಡಿಸಿ ಎಲ್ಲ ಚೆನ್ನಾಗಿ ಖುಷಿಯಾಗೋ ರೀತಿಯಾಗಿ ಚೆನ್ನಾಗಿ ಪೂಜೆ ಮಾಡಿಸಿದ್ರು. ನಮ್ಮ ರಾಖಿಗೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಪೂಜೆ ಆಯ್ತಲ್ವ, ಅದಕ್ಕೋಸ್ಕರ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ಆ ಪಾಪಗೆ ಸ್ಲೇಟಲ್ಲೂ ಎಲ್ಲ ಅಕ್ಷರಾಭ್ಯಾಸ ಎಲ್ಲ ಮಾಡಿಸಿದ್ವಿ. ನೆಕ್ಸ್ಟ್ ಅವನು ಅದನ್ನು ಕೊಡ್ತಾನೆ ಇರಲಿಲ್ಲ, ಮಮ್ಮಿ ಬರಿತೀನಿ ಕೊಡು ಅಂತ ಬಿಟ್ಟು ಅವಾಗಲೇ ಕೇಳ್ತಾ ಇದ್ದ. ಆಮೇಲೆ ನೆಕ್ಸ್ಟು ಲಾಸ್ಟಿಗೆ ಒಂದು ಸತಿ ಎಲ್ಲ ಮತ್ತೆ ಮಂಗಳಾರತಿ ಎಲ್ಲ ಮಾಡಿದರು. ಹಾಗೆ ಫ್ರೆಂಡ್ಸ್ ಎಲ್ಲ ಅಕ್ಷತೆಗಳೆಲ್ಲ ಹಾಕಿ ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ತುಂಬ ಚೆನ್ನಾಗೇ ಪೂಜೆನ ಮಾಡಿದರು, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪ ಎಷ್ಟೊತ್ತಿಗೆ ಕೆಳಗಡೆ ಬಿಡ್ತಾರೋ ಅಂತ ಕಾಯ್ತಾ ಇದ್ದೆ. ಯಾಕೆಂದರೆ ಅಲ್ಲಿ ಹಾಡೆಲ್ಲ ಹಾಕಿದ್ರಲ್ಲ, ಸ್ಪೀಕರ್ ಹತ್ರ ಹೋಗ್ಬಿಟ್ಟು ಕೈ ಕಟ್ಕೊಂಡು ಹಿಂದೆ ಅದು ತುಂಬ ಸುತ್ತರಿತಾ ಇದ್ದ. ಅದಕ್ಕೋಸ್ಕರ ಅವನು ವೆಯ್ಟ್ ಮಾಡ್ತಾ ಇದ್ದ ಎಷ್ಟೊತ್ತಿಗೆ ಕೆಳಗಡೆ ಬಿಡ್ತಾರೋ ಅಂತ ಬಿಟ್ಟು. ಆಮೇಲೆ ಸ್ಲೇಟ ಬೇರೆ ಬರ್ಸಿದ್ವಲ್ಲ, ಆ ಸ್ಲೇಟು ಬಳಪ ಇಟ್ಕೊಂಡು ಬರೆಯೋದಕ್ಕೆ ಹಿಡ್ಕೊಂಡು ನಿಂತ್ಕೊಂಡಿದ್ದ. ಕೊಡ್ತಾನೆ ಇರಲಿಲ್ಲ ಸ್ಲೇಟು ಬಳಪನ, ಅವನೇ ಬರ್ಕೊಂಡು ಮತ್ತೆ ಅದನ್ನೆಲ್ಲ ಗೀಚಾಕೊಂಡು, ಅವನಿಗೆ ಬರೆಯೋದಕ್ಕೆಲ್ಲ ಬರಲ್ಲ, ಹಂಗೆ ರೌಂಡ್ ಹಾಕೊಂಡು ನಿಂತ್ಕೊಂಡಿದ್ದ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡು ಅಂದ್ಕೊಂಡೇ ಬರ್ತಾಯಿದ್ವಿ. ಅದು ಇವಾಗ ನೆರವೇರ್ತು. ಹಾಗೆ ಫ್ರೆಂಡ್ಸ್, ವಿರಾಟ್ ಗಣಪತಿ ಹತ್ರನೇ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಇತ್ತು ಅನಿಸುತ್ತೆ, ಅದಕ್ಕೋಸ್ಕರ ಇಲ್ಲೇ ವಿರಾಟ್ ಗಣಪತಿ ಹತ್ರ ಅಕ್ಷರಾಭ್ಯಾಸ ಮಾಡಿಸಿದ್ದು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬ ಚೆನ್ನಾಗೂ ಸಹ ಪೂಜೆ ಆಯಿತು, ನೀವೇ ನೋಡಿದ್ರಲ್ವ. ಹಾಗೆ ಫ್ರೆಂಡ್ಸ್, ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು ಮಂಗಳಾರತಿ ಮಾಡಿಸೋದಕ್ಕೆ. ಹಾಗೆ ಹೂವಿನಾರೆಲ್ಲ ತೊಗೊಂಬಂದಿದ್ರು ದೇವರಿಗೆ ಹಾಕೋದಕ್ಕೆ, ಗಣಪತಿಗೆ ಹಾಕೋದಕ್ಕೆ. ಹಾಗಾಗಿ ಫ್ರೆಂಡ್ಸು ತುಂಬ ಅರ್ಜೆಂಟು ಅಂತಲೇ ಏನು ಮಾಡಲಿಲ್ಲ, ಆರಾಮಾಗೇ ಮಾಡಿದರು ಪೂಜೆನ, ತುಂಬ ಜನ ಇದ್ರೂ. ಓಕೆ ಫ್ರೆಂಡ್ಸ್, ಹಾಗೆ ಅವರಿಗೆಲ್ಲ ದಕ್ಷಿಣ ಎಲ್ಲ ಕೊಟ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪುಗೂ ಅವ್ರ ಕಾಲಿಗೆಲ್ಲ ಬೀಳಿಸಿ ನಮಸ್ಕಾರ ಎಲ್ಲ ಮಾಡಿಸ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Subscribe ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ Subscribe ಮಾಡಿಕೊಂಡು support ಮಾಡಿ. Okay friends, bye.